ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಹೋಂ ಸ್ಟೇ ಮತ್ತು ರೆಸಾರ್ಟ್ ಮಾಲಕರು ಹಾಗೂ ವ್ಯವಸ್ಥಾಪಕರ ಜೊತೆ ಸಭೆ. ದಾಂಡೇಲಿ ತಾಲೂಕು ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಹೋಮ್ ಸ್ಟೇ ಹಾಗೂ ರೆಸಾರ್ಟ್ ಮಾಲಕರ ಮತ್ತು ವ್ಯವಸ್ಥಾಪಕರ ಸಭೆಯು ದಾಂಡೇಲಿ ನಗರದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಪಿಐ ಶಿವಾನಂದ್ ಅಂಬಿಗೇರವರು, ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಪ್ರವಾಸೋದ್ಯಮ ಇಲಾಖೆಯ ನಿಯಮಾವಳಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಗುಣಮಟ್ಟದ ಸಿಸಿಟಿವಿಗಳನ್ನು ಅಳವಡಿಸಬೇಕು. ತಮ್ಮ ತಮ್ಮ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಗೆ ಬರುವ ಪ್ರವಾಸಿಗರ ಗುರುತಿನ ಚೀಟಿಯ ನಕಲು ಪ್ರತಿಯನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು ಹಾಗೂ ಪ್ರವಾಸಿಗರ ಮಾಹಿತಿಯನ್ನು ದಾಖಲು ಮಾಡಿಕೊಂಡಿರಬೇಕು. ನಿಯಮ ಮೀರಿ ಧ್ವನಿವರ್ಧಕಗಳನ್ನು ಬಳಸುವಂತಿಲ್ಲ. ಸುತ್ತಮುತ್ತಲ ಪ್ರದೇಶದ ನಿವಾಸಿಗಳಿಗೆ ತೊಂದರೆಯಾಗದಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಮನೋರಂಜನೆಯ ಹೆಸರಿನಲ್ಲಿ ಅಹಿತಕರ ಘಟನೆಗಳಿಗೆ ಅವಕಾಶವನ್ನು ನೀಡದಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಅನುಮಾನಾಸ್ಪದ ವ್ಯಕ್ತಿಗಳು ಬಂದಲ್ಲಿ ಠಾಣೆಗೆ ಮಾಹಿತಿಯನ್ನು ನೀಡುವಂತೆ ತಿಳಿಸಿದರು. ಸಭೆಯಲ್ಲಿ ಪಿಎಸ್ಐಗಳಾದ ಕಿರಣ್ ಪಾಟೀಲ್ ಮತ್ತು ಜಗದೀಶ್ ನಾಯ್ಕ್ ಉಪಸ್ಥಿತರಿದ್ದರು.
ಅವ್ರು ಯಾವ ಪರ್ಪಸ್ ಬಂದಿರ್ತಾರೆ, ಏನಕ್ಕೆ ಬಂದಿರ್ತಾರೆ, ಎಷ್ಟು ದಿನ ಬಂದಿರ್ತಾರೆ, ಎಷ್ಟು ಜನ ಬಂದಿರ್ತಾರೆ ಅಂತ ಪಾಸ್ಪೋರ್ಟು.
ಸಿ ಫಾರ್ಮ್ ಅಂತ ನಿಮ್ಗೆ ಏನಾದ್ರು ಇದೆಯಾ ನಿಮ್ಮ ಹತ್ರ ಏನಾದ್ರು? ಇಲ್ಲ ಅಂದ್ರೆ ನಿಮ್ಮ ಹತ್ರ ಇರ್ಬೋದಲ್ಲ.
ಪ್ರತಿ ರೆಸಾರ್ಟಲ್ಲಿ ಇರುತ್ತೆ.
ಹಾಂ, ಅದರಲ್ಲಿ ಇನ್ಫಾರ್ಮೇಷನ್ ಎಲ್ಲ ಫುಲ್ ಮಾಡ್ಬೇಕು ಅದನ್ನ. ಯಾವಾಗ ಬಂದರು, ಯಾವಾಗ ಹೋಗ್ತಾರೆ, ಮತ್ತು ಪಾಸ್ಪೋರ್ಟ್ ಇದೆಯಾ ಇಲ್ಲ, ಪಾಸ್ಪೋರ್ಟು ಎಕ್ಸ್ಪೈರ್ ಆಗಿರ್ತವೆ, ಅದ್ರ ಮೇಲೆ ಬಂದಿರ್ತಾರೆ. ಇಲ್ಲಿಗೆಲ್ಲ ಮತ್ತು ಜೊತೆಗೆ ಯಾರಿಗೋ ಕರ್ಕೊಂಡು ಬಂದಿರ್ತಾರೆ, ಪಾಸ್ಪೋರ್ಟ್ ಇರೋದಿಲ್ಲ. ಅದೆಲ್ಲ ಸರ್ಚ್ ನಡೀತಾ ಇದೆ ಈಗ. ನಿಮ್ಮಲ್ಲಿ ಬಂದು ಅಲ್ಲಿ ಇಟ್ಕೋಬಾರ್ದು. ಮತ್ತು ಇದು ಬಂದರೆ ಇಲ್ಲೇ ಇದ್ದೀನಿ, ನಾಳೆ ಇಲ್ಲಿ ಹೋದ್ಮೇಲೆ ಕೊಡ್ತಾರೆ ಕಂಪ್ಲೇಂಟು. ಹೌದು, ನಾವು ಇಂತಲ್ಲಿ ಹೋಗಿದ್ದೀವಿ ಅಂತ. ಅವಾಗ ಎನ್ಕ್ವೈರಿ ಬರುತ್ತೆ, ಅವಾಗ ನಿಮಗೆ ಕ್ಲೋಸ್ ಆಗುವಂಥ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ಆ ಫಾರಿನರ್ ಬಂದಾಗ ಭಾಳ ಇಂಪಾರ್ಟೆಂಟು. ಅವ್ರಿಗೂ ಕೂಡ ಹಲ್ಲೆ ಆಗಲಿದೆ, ಅವ್ರು ಇಂಪಾರ್ಟೆಂಟ್ ಏನಾದ್ರು ಇನ್ಸಿಡೆಂಟ್ಗಳಾದ್ರೆ ಭಾರಿ ಡೇಂಜರ್ ಆಗ್ತದೆ. ಅದನ್ನೆಲ್ಲ ಫಾರ್ಮ್ ಐತಿ, ಏನು ಯಾವುದು ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡಿ. ಅದಕ್ಕೊಬ್ಬರು ಮ್ಯಾನೇಜರು, ಒಬ್ಬರು ಎಲ್ಲ ಗೊತ್ತಿದ್ದವ್ರು ಒಬ್ರು ನೇಮಿಸಿ ಎಲ್ಲ ಡೀಟೇಲ್ಸ್.